ಒಕ್ಕಲಿಗನ್ ಖರ್ಚು ಕಡಿಮೆ ಮಾಡ್ಬೇಕಾಗೈತಿ, ಆದಾಯ ಹೆಚ್ಚು ಮಾಡ್ಬೇಕಾಗೈತಿ. ಅದಕ್ಕೆ ಎರಡ ಮಾರ್ಗ. ನಿನಗೆ ಏನೇನ್ ಖರ್ಚು ಬರಾಕತ್ತೈತಲ್ಲ, ಎದರ ಎದರ್ದಪ್ಪ ಒಕ್ಕಲ ಮಾಡೋ ಖರ್ಚ, ಗೊಬ್ಬರ ಖರ್ಚ, ಬೀಜದ ಖರ್ಚ, ಔಷಧ ಖರ್ಚ, ಆಳಿನ ಖರ್ಚ, ಏನಾಗ್ತೈತೆ? ಇದನ್ನ ಬಿಟ್ರೆ ಮತ್ತೇನದ ಇಲ್ಲ. ಹಾಗಾಗಿ ಇದ್ರಾಗ ಉಳಿತಾಯ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಇದ್ರಾಗ ಉಳಿತಾಯ ಮಾಡ್ಬೇಕಾದ್ರೆ ಒಂದು ಯಾಂತ್ರಿಕೀಕರಣ ಮಾಡ್ಕೋಬೇಕು. ನಿನ್ಗೆ ಎಷ್ಟು ಬೇಕಷ್ಟು. ಎತ್ತದಪ್ಪ, ಎರಡು ಎತ್ತದವ, ಆ ಎರಡು ಎತ್ತಿನಿಂದ ನಾ ಎಂಟು ಎತ್ತಿನ ಕೆಲಸ ಹೆಂಗ್ ಮಾಡಿಸ್ಕೋಬೇಕು? ಅದಕ್ಕೆ ಎಂತ ಮಷಿನ್ ಜೋಡಿಸ್ಕೋಬೇಕು, ಅಂತ ಯಂತ್ರ ತಯಾರು ಮಾಡ್ಕೋಬೇಕು ನಾವ್ ಈ ಒಕ್ಕಲಿಗೆ. ಎತ್ತು ಎರಡ ಆದ್ರೆ ಎಂಟು ಎತ್ತಿನ ಕೆಲಸ ಮಾಡ್ಬೇಕು, ಅಂತ ಯಂತ್ರಗಳನ್ನ ತಯಾರು ಮಾಡ್ಕೊಳಕ್ ಬರ್ತೈತಿ. ನಿಮ್ಮ ಟ್ರ್ಯಾಕ್ಟರ್ ಎಣ್ಣೆ ಕುಡ್ದದ್ದು ಏನೇನ್ ಮಾಡ್ತೈತಲ್ಲ, ಇದು ಮೇವು ತಿಂದ ಟ್ರ್ಯಾಕ್ಟರ್ ನಾಲ್ಕು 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 ಕಾಲಿಂದ ಏನೈತಲ್ಲ ಅದು ಎತ್ತ, ಇದು ಅಷ್ಟ ಕೆಲಸ ಮಾಡಕ್ ಸಾಧ್ಯ ಐತಿ. ನಾವಂತ ಯಂತ್ರಗಳನ್ನ ಮಾಡ್ಕೋಬೇಕು. ನಾ ಮಾಡ್ಸಕತ್ತೀನಿ ಈಗ ಆ ಯಂತ್ರಗಳನ್ನ. ರೈತರು ಇದನ್ನ ಅನು ಅನುಸರಿಸ್ಬೇಕು ಅಂತ. ಯಾಕಂದ್ರ ಹತ್ತತ್ತು ಲಕ್ಷ ಹದಿನೈದು ಲಕ್ಷ ಖರ್ಚು ಮಾಡಿ ಟ್ರ್ಯಾಕ್ಟರ್ ತರ್ತೀವಿ. ಟ್ರ್ಯಾಕ್ಟರ್ ವರ್ಷದಾಗ ಎಷ್ಟು ದಿವ್ಸ ಕೆಲಸ? ತಿಂಗ್ಳು ಎರಡು ತಿಂಗಳ ಕೆಲಸ ಇರ್ತೈತಿ, ಎಂಟು ತಿಂಗಳು ಹಂಗ ನಿಂತಿರ್ತೈತಿ. ಹಂಗ ನಿಂತೈತಂದ್ರ ಅದ್ರ ಬಡ್ಡಿ ಹೋಗಂಗಿಲ್ಲ, ಅದ್ರದೊಂದ್ ಕಂತು ಕಟ್ಟಾಕ್ ಹತ್ತಂಗಿಲ್ಲ, ಹತ್ತೈತ್ರಿ. ಮತ್ತ ಅವ್ರ ಬ್ಯಾಂಕ್ನವ್ರು ಬರಕತ್ತಣ ಮೊದಲ್ ಮೊದಲ್ ಅಂತೀರಿ, ನಾಳೆಗ್ ಬರ್ರಿ ನಾಡ್ದು ಬರ್ರಿ ಅಂತ. ಮುಂದ್ ಮತ್ತೆ ಮ್ಯಾಗ ಮ್ಯಾಗ ಬರಕತ್ತಿದ್ರ ಅಂತಂದ್ರ ಅಂತೀರಿ, ಏ ಮನ್ಯಾಗಿಲ್ಲ ತೇಳು, ಒಳಗೆ ಇರ್ತಾರ. ಆ ಹುಡುಗ ಹೇಳ್ತಾರ ಮನ್ಯಾಗಿಲ್ಲ ತೇಳು, ನಮ್ಮ ಅಪ್ಪ ಮನ್ಯಾಗ ಅದಾನ, ಮನ್ಯಾಗಿಲ್ಲ ಹೇಳಕ್ ಹೇಳನ್ರಿ ಅಂತ ಅವ ಹೇಳ್ದಾನ. ಅವ ಪ್ರಾಮಾಣಿಕ ಇರ್ತಾರ, ಸಣ್ಣ ಹುಡುಗ ಇರ್ತದ, ಅದಕ್ಕೆ ಹೆಂಗ್ ಗೊತ್ತು ಪಾಪ. ನೀವು ಹೆಣ್ಮಕ್ಳು ಯಾವಾಗ ನಮ್ಮ ಯಜಮಾನ್ರ ಮನ್ಯಾಗಿಲ್ರಿ, ಮತ್ತೆ ಯಾವಾಗ ಇರ್ತಾರೆ? ಅವ್ರ ನಶಿಕ್ನಾಗ ಆದ್ರ ರಾತ್ರಿ ತಡ ಆಗಿ ಬರ್ತಾರ್ರಿ ಅಂತ. ಅವ್ರ ಬ್ಯಾಂಕ್ನವ್ರ ನಶಿಕ್ನಾಗ ಬಂದಿರಪ್ಪ. ಐದುವರೆಗೆ ಬಂದು ಕೂತ್ರು ಬಾಗಲ್ದಾಗ. ಇವ ಏನ್ ಹೊಂಡವ ಜಳಕ ಮಾಡಿ ಬಾತ್ರೂಮ್ನಾಗಿಂದ ಹೊರಗ್ ಬರ್ತಿದ್ದ ಟಾವೆಲ್ ಹತ್ಕೊಂಡು, ಏನೋ ಚಡ್ಡಿ ಹಾಕೊಂಡಿದ್ದಿಲ್ಲ. ಸಾವುಕಾರ ಅದು ಕಂತು ಕಟ್ಟಬೇಕ್ರಿ ಅನ್ನೋದ ತಡ ಓಡಾಕ್ ಹತ್ತಿದ. ಓಡಾಕತ್ತನ ಹೆಟ್ ಟಾವೆಲ್ ಜಗ್ಗಿದ್ರು, ಬತ್ಲೆ ಹತ್ತು ಓಡಾಕ್ ಹತ್ತಿ. ಇವ ಮುಂದ ಅವ್ರ ಹಿಂದ. ಅಷ್ಟ್ರಾಗ ಜೈನ್ ಮುನಿಗಳದೊಂದು ಸಮೂಹ ನಡೆದಿತ್ತು. ಆ ಸಮೂಹದಾಗ ಹೋಗಿ ಸೇರ್ಕೊಂಡಿವ. ಜೈನ್ ಸಾಧುಗಳವರು ಮೊದ್ಲೇ ನಗ್ನ ಇರ್ತಾರ, ಅದ್ರಾಗ ಹೋಗಿ ಇವ ಸೇರ್ಕೊಂಡ. ಅವ್ರಿಗೆ ಏನಿಷ್ಟು ಇನ್ನೊಬ್ಬ ಯಾವನ ಮುನಿ ಬಂದಾನ ಅಂತ ಅವ್ರು ತಿಳ್ಕೊಂಡ್ರು. ಒಂದಿಟ್ಟು ಹೋತ್ ದೂರ ಹೋದ್ ಕೂಡಲೇ ಕೇಳ್ದ, ನೀವು ಟ್ರ್ಯಾಕ್ಟರ್ ಸಾಲ ಮಾಡಿದ್ರೆ ನಂದ ಅವನು ಏ ಹಣೆ ಬರಪ್ಪ, ಯಾರಿಗೆ ಜೈನ್ ಮನಿ ಕೇಳಕತ್ತ, ನೀವು ಟ್ರ್ಯಾಕ್ಟರ್ ಸಾಲ ಮಾಡಿದ ಕಂಪನಿ ಏನು ಅಂದ್ರೆ ನಾವು ಟ್ರ್ಯಾಕ್ಟರ್ ಸಾಲ ಮಾಡಿ ನಮ್ಗೆ ಎಲ್ಲಿ ಎಲ್ಲಿಗೆ ಬರ್ತೈತಿ ನಮ್ಮ ಪರಿಸ್ಥಿತಿ ಅಂದ್ರೆ ಇಲ್ಲಿಗೆ ಬರ್ತೈತಿ. ಅದಕ್ಕ ನಮ್ಮ ಯಂತ್ರಗಳು ನಮ್ ಕೈಯಾಗಿರ್ಬೇಕು, ನಮ್ಮನ್ ದುಡಿಸ್ಕೋಬಾರ್ದು, ನಾವು ಯಂತ್ರ ದುಡಿಸ್ಬೇಕು. ಯಂತ್ರ ನಮ್ ಕೆಲಸ ಹಗರ ಮಾಡಕ್ ಬಂದಿರ್ಬೇಕು, ಆದ್ರೆ ಯಂತ್ರಗಳು ನಮ್ ತಲೆ ಮ್ಯಾಗ ಕುಂದ್ರು ಆಗ್ಬಾರ್ದು. ಎರಡನೇದ್ದು, ನಮಗ್ ಬೇಕಾದ ಬೀಜಗಳನ್ನ ನಾವೇ ತಯಾರು ಮಾಡ್ಕೋಬೇಕು. ನಾವು ತಂದ ಬೀಜ ನಮಗ್ ಬೇಡಿದ ಫಲ ಕೊಡ್ತಾವ ಅಂತ ಹೇಳಕ್ ಆಗೋದಿಲ್ಲ. ಚಲೋ ಚಲೋ ಬೀಜ ನಮ್ ಮುದುಕಿಯರ್ ಮೊದಲು ಹೆಂಗ್ ತಯಾರು ಮಾಡ್ತಿದ್ರು ಅಂದ್ರ, ಹೊಲ ಹೊಡಿ ಹೊತ್ತು ನಿಂತಿತ್ತಂದ್ರ ಹೋಗಿ ಅದ್ರಾಗ ಚಲೋ ಚಲೋ ತೆನಗಳೆಲ್ಲ ಮುರ್ಕೊಂಡ್ ಬಂದ್ ಮನ್ಯಾಗ ಕಟ್ತಿದ್ರು ಗೂಟಕ್. ಅವನ್ನ ಕಾಳು ತಿಕ್ಕಿ ಗಂಟು ಕಟ್ಟಿಟ್ಟಿದ್ರು ಅಂದ್ರ ಹೋಗುವ ಹೊತ್ನ್ಯಾಗ ಹಳಿ ಸೀರ್ಯಾಗ ಬೇಡ ದೋತ್ರದಾಗ ಅಲ್ಲೊಂದ್ ಇಲ್ಲೊಂದ್ ಗಂಟು ಕಟ್ಟಿ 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 ತಮ್ಮ ಇದನ್ನ ಬದಿನಾಗ ಹಾಕ್ಬೇಕು, ಇದನ್ನ ನೀರ್ ನಿಂದ್ರಲ್ಲಿ ಹಾಕ್ಬೇಕು, ಇದನ್ನ ಇಚ್ಚಿ ಮೂಲ್ಯಾಗ ಹಾಕ್, ಅದನ್ನ ಅಚ್ಚಿ ಮೂಲ್ಯಾಗ ಹಾಕ್. ಆಕಿಗೆ ಅಡಿಗೆ ಮನೆ ಚಿಂತೆ, ನನ್ನ ಅಡಿಗೆ ಮನೆಗೆ ಏನೇನ್ ಬೇಕಾಕ ಅವೆಲ್ಲ ನಮ್ಮ ಹೊಲ್ದಾಗಿರ್ಬೇಕಂತ ಅಜ್ಜವ್ಗ ಚಿಂತೆ. ನಾವೀಗ ಅಜ್ಜನ್ ದೂರ ಸರಿಸ್ಬಿಟ್ಟಿವಿ, ನಿನಗೇನ್ ತಿಳಿದಿಲ್ಲ ಸುಮ್ ಮನ್ಯಾಗ ಕುಂದ್ರಂದೀವಿ. ಹೋಗಿ ಒಂದಪ್ಪ ಏನು ಉಳ್ಳಾಗಡ್ಡಿ ಹಾಕಿದ್ನಂದ್ರೆ ಉಳ್ಳಾಗಡ್ಡಿನೇ ಅಲ್ಲ, ಹೋದ್ ಹೋತ ಬಂದ್ರ ಬತ್ತು. ಮೆಣಸಿನ್ಕಾಯಿ ಹಚ್ಚಿದ್ರೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹೋತವ್ರು ಎಲ್ಲ ಹೋತ ಹೋತಲ್ಲ, ಮತ್ತೇನೈತದ. ಮುಟ್ರೋಗ್ ಬಂತು ಚಲೋತ್ನಾಗ ಕಳೆಯೋರ್ ಹಂಗ ಅದನ್ನು ಏನ್ ಹೊಡೆದ್ರು ಒಟ್ಟ ಎಲಿ ಬಿಚ್ಚೋದೇ ಇಲ್ಲ. ಎಲ್ಲರಿಗೂ ಇರೋ ಸಮಸ್ಯೆ ಇದೆ, ಮಾಡೋರು ಹಂಗ ಹಿಂಗ ಬರ್ತೈತಿ ಬಿಚ್ಚಕ್. ಅದರ ಸಲುವಾಗಿ ಔಷಧ ತನ್ನಪ್ಪ ಇವ ಎರಡ್ ಸಾವಿರ ರೂಪಾಯಿ ಲೀಟ್ರು, ಐದ್ನೂರು ರೂಪಾಯಿ ಲೀಟ್ರು, ಸಾವಿರ ರೂಪಾಯಿ ಲೀಟ್ರು ತರವ, ಅದನ್ನ ಹಾಕಿ ಹೊಡ್ಯಾವ. ಆದ್ಮೇಲೆ ತಿಂದ್ರೆ ತಪ್ಪಿ ಮೂಗ್ನಾಗ ಹೋದ ಮನುಷ್ಯ ಸತ್ತೊಕ್ಕಾನ. ಅವು ಸಣ್ಣ ಸಣ್ಣ ಕಣ್ಣಿಗೆ ಕಾಣ್ಲಾರ್ದ ಹುಳುಗಳು ಇವನ್ ಮಾತು ಕೇಳೋದು. ಇವ ಮತ್ ಊರಾಗ ನಾ ಗೌಡ ನಾ ಸಾವ್ಕಾರ ಒಂದ್ ಸಣ್ಣ ಹುಳ ಇವನ್ ಮಾತು ಕೇಳೋದು. ಹೊಲ್ದಂದ್ ಅದು ಮತ್ ನಾ ಬಿತ್ತಿದ ಬೆಳೆ ಮ್ಯಾಗ ಬಂದು ತಿನ್ನಕ್ ಹತ್ತೈತಿ, ಇವನ್ ಮಾತು ಕೇಳೋಲ್ದು, ಹೋಗಂದ್ರ ಹೋಗಲ್ದು. ನಿನ್ನಂತವ್ರು ಬಾಳ ಮಂದಿ ನೋಡಿ ಅಂತೈತದ. ಇಲ್ಲ, ಅದಕ್ಕೇನು ಮಾಡಬಾರ್ದು. ಒಂದ್ ಐದ್ ಲೀಟರ್ ಮಜ್ಜಿಗೆ ತಗೋಬೇಕು, ತಾಮ್ರದ ಪಾತ್ರೆ ಹಾಕ್ಬೇಕು. ಹಾಕಿ ಎರಡು ಫೂಟ್ ಬೇವಿನ ಕಡ್ಡಿ ತಪ್ಪಲು ಸಹಿತ ಎರಡು ಫೂಟ ಬೇವಿನ ಕಡ್ಡಿ ಕೊಡೋದಲ್ಲ, ಒಟ್ಟು ಎರಡು ಫೂಟ್ ಆಗ್ಬೇಕು. ಅವು ಎಸ್ ಕಡ್ಡಿ ಹತ್ತಾವ ನೋಡ್ರಿ, ತಪ್ಪಲ ಸಹಿತ ತುಕಡಿ ಮಾಡಿ ಅದ್ರಾಗ ಹಾಕ್ಬೇಕು. ಎರಡು ಫೂಟು ನುಗ್ಗಿ ಪಂಗೆ ತಪ್ಪಲು ಸಹಿತ, ನುಗ್ಗಿ ಗಿಡದ ಪಂಗೆ ತಪ್ಪಲು ಸಹಿತ ಅದನ್ನು ತುಣುಕ್ ಮಾಡಿ ಹಾಕ್ಬೇಕಾದ್ರ. ಆಮೇಲೆ ಎರಡು ಫೂಟು ಕರಿಬೇವಿನ ಟೊಂಗೆ ತಗೊಂಡ್ ಬರ್ರಿ, ಆದ್ರೂ ಕಡ್ಡಿ ತಗೊಂಡ್ ಬರ್ರಿ. ಕಡ್ಡಿಗೆ ಏನು ಎಲಿ ಹತ್ತಾವಲ್ಲ, ಎಲಿ ಸಹಿತ ಎರಡು ಫುಟ್ ಉದ್ದಾಗಿರ್ಬೇಕು ಅಷ್ಟ ಅದ್ರ ಸೈಜ್. ಇವನ್ನೆಲ್ಲವನ್ನು ಕುಟ್ಟಿ ಅದ್ರಾಗ ಹಾಕ್ರಿ. ಹಾಕಿ ಐದ್ ದಿವ್ಸ ಇಡ್ರಿ. ಆರನೇ ದಿವ್ಸಕ್ಕೆ ತಗೊಂಡ್ ಹೋಗ್ರಿ. ಒಂದ್ ಟ್ಯಾಂಕಿಗೆ ಒಂದ್ ಲೀಟರ್ ಹಾಕಿ ಸ್ಪ್ರೇ ಮಾಡ್ರಿ. ಮಧ್ಯಾಹ್ನ ತನ ಆ ಹುಳ ಹೋಗ್ಲಿಲ್ಲ ಅಂದ್ರೆ ನನ್ನ ಹತ್ರ ಬರ್ರಿ. ಸುಲಭ ಐತಿಲ್ಲ? ನೀವು ಇದ್ರ ಸಲುವಾಗಿ ಸಾವಿರ ಗಟ್ಲೆ ಖರ್ಚು ಮಾಡ್ತಿದ್ರಿ. ನಾ ನಿಮ್ ಮನ್ಯಾಗ ನೂರು ರೂಪಾಯಿದಾಗ ಮಾಡೋದು ಹೇಳಕತ್ತೀನಿ. ಇದನ್ನ ಶಾಣೆ ತಂದಿನ ಮಾಡ್ಬೇಕು ಮಾಡಬಾರ್ದು. ನೀವು ಹತ್ತಿರಿ ಎಲ್ಲಿ ಸಿಗ್ತೈತನ್ರಿ ಅಜ್ಜ ಅದು? ಯಾರು ಬೇಕಾದ ರೈತರಿಗೆ ಹೇಳ್ರಿ ಹಿಂಗ್ ಮಾಡಪ್ಪ ಅಂದ ಕೂಡಲೇ ಇದು ಯಾರ ಕಡೆ ಸಿಗ್ತೈತ್ರಿ, ಎಷ್ಟಕ್ ಸಿಗ್ತೈತ್ರಿ? ಮತ್ ನಿನ್ನೆ ನಾನು ಸುಡ್ಗಾರ್ದಾಗ ಹೋಗಿದ್ ನಿನ್ನ ನೀ ಎದಕ್ಕಾಗಿಪ್ಪ ರೈತ ಇಷ್ಟೂನು ಮಾಡ್ಲಕ್ ಆಗ್ಲಿಲ್ಲ ಅಂದ್ರ ನಿನಗ ರೈತ ಅಂತ ಅನ್ಬೇಕಾರೆ ಯಾಕ? ನೀನು ಬಹುರೂಪಿ ಅನ್ಬೇಕು ನಿನಗ. ಬಹುರೂಪಿ ಅಂದ್ರೆ ಯಾಶಗಾರ ಅಂತಾರಲ್ಲ, ಸುಮ್ ರೈತನ ವೇಷ ಹಾಕೊಂಡವ್ ನೀನು. ರೈತ ಮಾಡ್ಬೇಕಾದಂತ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಿನಗ ಏನ್ ಹಿಂದಕ್ ನಮ್ಮ ಅಜ್ಜಗಳು ಕೊಂಡ್ಕೊಂಡ ತರ್ತಿದ್ರೆ ಮಾಡಿಲ್ಲೇನು ಒಕ್ಕಲ್ತನ ನಮ್ಕಿಂತ ಬಹಳ ಚಲೋ ಮಾಡ್ಯಾರ. ನೀರೂನು ಕೆಡಿಸಿಲ್ಲ, ಭೂಮಿನೂ ಕೆಡಿಸಿಲ್ಲ, ಬೆಳೆನೂ ಕೆಡಿಸಿಲ್ಲ, ಎಲ್ಲರನ್ನು ಕರ್ಕೊಂಡೇ ಮಾಡ್ಯಾರ. ಮಾಡಕ್ ಬರ್ತೈತಿ. ಗೊಬ್ಬರ ಬೇಕು, ಗೊಬ್ಬರ ಮನ್ಯಾಗ ಮಾಡ್ಕೋರಿ. ಇಪ್ಪತ್ ಕಿಲೋ ಎರೆ ಎರೆಹುಳು ಗೊಬ್ಬರ ಬಿತ್ತಾಗ ಕಾಳಿನ ಕೂಡ ಬಿತ್ತುದು. ಇಪ್ಪತ್ತು ಕಿಲೋ ಎರೆಹುಳು ಗೊಬ್ಬರ, ಐದು ಕಿಲೋ ಗೋವಿನ ಜೋಳದ ಹಿಟ್ಟ, ಐದು ಕಿಲೋ ಸೋಯಾಬೀನ್ ಹಿಟ್ಟ, ಆಮ್ಯಾಗ ಇವನ್ನೆಲ್ಲ ಸೇರಿಸುದ ಗೊಬ್ಬರ ಇವನ್ನೆರಡು ಕಲಸ್ರಿ. ಕಲಸಿ ಮುಚ್ಚ ಕುಟ್ರಿ ಹಾಕ್ರಿ. ಹಾಕಿ ಅದನ್ನ ಮುಚ್ಚಿಟ್ಟು ಬಿಡ್ರಿ, ಹವಾ ಆಡ್ಲಾರ್ದಂಗ. ಒಂದ್ ಜರ ದುರ್ಗಂಧ ಬಿಡ್ತೈತೆ ಅದಕ್ಕೆ. ಬಿಟ್ಟು ಕೂಡಲೇ ಒಂದ್ ಐದ್ ಕಿಲೋ ಇಡ್ಲಿ ಪುಡಿ ಅದ್ರಾಗ ಹಾಕಿ ಮತ್ತೆ ಕಲಸ್ರಿ. ಕಲಸಿ ಒಂದ್ ಎರಡ್ ಮೂರ್ ದಿವ್ಸ ಇಡ್ರಿ. ಇಟ್ಟು ಬಿತ್ತು ಹೊತ್ನ್ಯಾಗ ನಿಮ್ ಕಾಳಿನ ಕೂಡ ಅದನ್ನು ಬಿತ್ರಿ. ನಿಮ್ಮ ಹೊಲ ಮೊದಲು ಎಕರೆಗೆ ಹತ್ತು ಕ್ವಿಂಟಲ್ ಕೊಡ್ತಿತ್ತಂದ್ರೆ ಇಪ್ಪತ್ತು ಕೊಡ್ಲಿಲ್ಲ ಅಂದ್ರೆ ನನ್ನ ಹತ್ರ ಬರ್ರಿ. ಇಪ್ಪತ್ತು ಕ್ವಿಂಟಲ್ ಕೊಡ್ಲಿಲ್ಲ ಅಂದ್ರೆ ನನ್ನ ಹತ್ರ ಬರ್ರಿ. ಇದ್ರಾಗ ಏನ್ ಬಾಳ ತುಟ್ಟಿದ್ ಏನೈತನಪ್ಪ? ಎರೆಹುಳು ಗೊಬ್ಬರ ನಿಮಗೆ ಮನ್ಯಾಗ ಮಾಡ್ಕೊಳಕ್ ಬರ್ತೈತ? ಎಲ್ಲಾರು ಬೇಕದು? ಏ ಎಲ್ಲಿ ಸಿಗ್ತೈತ ನೋಡ್ರಲ್ಲ. ಹತ್ತು ರೂಪಾಯಿ ಕಿಲೋ ಆದ್ರೂ ಹೋಗಲ್ಲಕ್ ರೊಕ್ಕ ಕೊಡ್ತೀನಲ್ಲ. ನಾ ಅಂತೀನಿ, ಈ ಮನುಷ್ಯನ ಕೈನಾಗ ಯಾರು ಮೂತ್ರಿ ಸಹಿತ ಮಾಡಬಾರ್ದಂತೆ ಇಂಥ ದರಿದ್ರ. ಎಷ್ಟು ಹೋಗಿ ಮಾಡ್ಲಕ್ ಆಗ್ಲಿಲ್ಲ ಅಂತ ಇವನ್ ಕೈನಾಗ ಯಾರು ಏನೂ ಇಡಬಾರ್ದಂತ ಮಾಡ್ಕೋಬೇಕು. ರೈತ ಅದ ಇಷ್ಟು ಮಾಡ್ಕೊಳಕ್ಕಾಗಿಲ್ಲ, ಎರೆಹುಳು ಗೊಬ್ಬರ ಮಾಡ್ಕೊಳಕ್ಕಾಗಿಲ್ಲ ಅಲ್ರಿ. ಕುಟ್ಟಿ ಹಾಕೋದೈತಿ, ಕಸ ಹೆಂಡಿ ಒಂದ್ ಅರ್ಧ ಕೊಳಿತೈತಿ, ಅದ್ರಾಗ ನಾಲ್ಕು ಕೊಳೆ ತಾನೇ ಬರ್ತಾವ ಭೂಮ್ಯಾಗಿಂದ. ನೀವು ಸುಮ್ ನೀರ್ ಸಿಂಪಡಿಸ್ಕೋತ ಇವ್ರು ಎಲ್ಲ ತಯಾರಾಕತಿ. ತಿಂಗಳ ಎರಡು ತಿಂಗಳ ವರ್ಷಕ್ ಬೇಕಾಗಟ್ ಮೊದ್ಲ ಮಾಡಿ ಇಟ್ಕೋಬೇಕಿದು, ಮಾಡಿ ಇಟ್ಕೋಬೇಕು. ಇದನ್ ಮಾಡಕ್ ಆಗುದಿಲ್ಲ. ಎಂತ ಚಲೋ ಗೊಬ್ಬರ ಆಕೈತಿ, ಬಾಳ ಚಲೋ ಗೊಬ್ಬರ ಇದು.